ಆತ್ಮೀಯ ಬಂಧುಗಳೇ, ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು.
श्रीगौरी वक्त्रपद्मार्का श्रीविघ्नेशा गजानना उत्तिष्ठ सुरसम्पूज्या त्रैलोक्यं पालनं कुरु।
ಗಣಪತಿ ಆದಿಪೂಜಿತ, ಶಿವನ ವರದಿಂದ ಎಲ್ಲ ಕಾರ್ಯಗಳ
श्रीगौरी वक्त्रपद्मार्का श्रीविघ्नेशा गजानना उत्तिष्ठ सुरसम्पूज्या त्रैलोक्यं पालनं कुरु।
ಪ್ರಾರಂಭದಲ್ಲಿ ಗಣೇಶನನ್ನು ಸ್ತುತಿಸಿದರೆ ಆ ಕಾರ್ಯಗಳು ಯಶಸ್ವಿಯಾಗ್ತವೆ ಮತ್ತು ನಿರ್ವಿಘ್ನವಾಗಿ ನೆರವೇರ್ತವೆ ಅಂತ ಹೇಳಿ ಸ್ವತಃ ಶಿವನೇ
उत्तिष्ठोत्तिष्ठ हेरम्बा उत्तिष्ठ गणनायका उत्तिष्ठ करुणापूर्णा भक्तानां भाग्यदायका।
ಹೇಳಿದ್ದಾನೆ. ಹಾಗಾಗಿ ಎಲ್ಲ ಕಾರ್ಯಗಳ ಪ್ರಾರಂಭದಲ್ಲಿ
उत्तिष्ठोत्तिष्ठ हेरम्बा उत्तिष्ठ गणनायका उत्तिष्ठ करुणापूर्णा भक्तानां भाग्यदायका।
ನಾವು ಗಣೇಶನನ್ನು ಪೂಜಿಸುವುದು ಮತ್ತು ಸ್ತುತಿಸುವುದು. ಈ ಗಣೇಶನ ಕಲ್ಪನೆ
श्रीयाकुवाहन शिवात्मज दिव्यगात्रा श्रीभिन्नदन्तधनुजान्तक सूक्ष्मनेत्रा सर्वार्तिदुःखशमना फणिराजसूत्रा देवा गणेश्वर विभो तव सुप्रभातम्।
ವೇದಗಳಲ್ಲಿ ಒಂದು ರೀತಿ ಮತ್ತು ಪೌರಾಣಿಕವಾದ ರೀತಿಯಲ್ಲಿ ಇನ್ನೊಂದು ರೀತಿ ಹೀಗೆ ಚಿತ್ರಿಸಲಾಗಿದೆ. ಆದರೆ ಅಥರ್ವಣ ವೇದದಲ್ಲಿ ಬರುವಂಥ ಗಣೇಶ ಅಥರ್ವ ಶೀರ್ಷದಲ್ಲಿ
श्रीयातुवाहन शिवात्मज दिव्यगात्रा श्रीभिन्नदन्तधनुजान्तकसूक्ष्मनेत्रा सर्वार्तिदुःखशमना फणिराजसूत्रा देवा गणेश्वर विभो तव सुप्रभातम्।
ಅಲ್ಲಿ ಗಣಪತಿಯನ್ನೇ ಆ, ಅವನೇ ಬ್ರಹ್ಮ ವಿಷ್ಣು, ಅವನೇ ಸೃಷ್ಟಿಕರ್ತ ಅನ್ನೋ ರೀತಿಯಲ್ಲಿ ಚಿತ್ರಿಸಲಾಗಿದೆ. ಋಗ್ವೇದದ ಪ್ರಾರಂಭದಲ್ಲಿ ಕೂಡ ಗಣೇಶನನ್ನ ಈ ರೀತಿಯಾಗಿ ಸ್ತುತಿಸಲಾಗಿದೆ.
प्रातः स्मरामि तव मङ्गलदिव्यरूपम् सङ्कष्टनाशकममोघसुखप्रदातम् सन्तोषदायकमनन्तवरप्रदातम् देवा गणेश्वर विभो तव सुप्रभातम्।
ನಾವು ಯಾವುದೇ ಮಂತ್ರಗಳನ್ನು ಹೇಳುವ ಮೊದಲು ಅಥವಾ ಯಾವುದೇ ಪಾರಾಯಣವನ್ನು ಪ್ರಾರಂಭ ಮಾಡುವ ಮೊದಲು ಆ ಶ್ಲೋಕವನ್ನು ನಾವು ಹೇಳ್ತೇವೆ. ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನ ಶೃಣ್ವನ್ನೋತಿಭಿಸ್ಸೀದ ಸಾದನಂ ಮಹಾಗಣಪತಯೇ ನಮಃ ಅಂತ ನಾವು ಸ್ತುತಿಸ್ತೇವೆ.
प्रातर्वदामि तव पावननाम मन्त्रम् प्रत्यूहनाशकमगण्यशुभप्रदातम् काम्यार्थदं सकलसिद्धिकरं महन्तम् देवा गणेश्वर विभो तव सुप्रभातम्। श्रीएकदन्तसुमुखा गजराजवक्त्रा श्रीशूर्पकर्णकपिलागणलोकसेव्या श्रीस्कन्दपूर्वजसुरार्चितपादपद्म देवा गणेश्वर विभो तव सुप्रभातम्।
ಅದರ ಅರ್ಥ ಏನಂತಂದ್ರೆ, ದೇವಗಣಗಳಿಗೆ ಒಡೆಯನು, ಋಷಿಗಳಲ್ಲಿ ಕವಿಂ ಕವೀನಾಂ ಮುಪಮಶ್ರವಸ್ತಮಂ. ಕವಿಗಳಂತಂದ್ರೆ ಋಷಿಗಳು ಅಂತ ಅರ್ಥ ಇಲ್ಲಿ.
श्रीएकदन्तसुमुखागजराजवक्त्रा श्रीशूर्पकर्णकपिलागणलोकसेव्या श्रीस्कन्दपूर्वजसुरार्चितपादपद्म देवा गणेश्वर विभो तव सुप्रभातम्।
ಕವಿ ಅಂತಂದ್ರೆ ಸಂಸ್ಕೃತದಲ್ಲಿ ಕವಿ ಕ್ರಾಂತದರ್ಶಿ ಅಂತ ಮಾತಿದೆ. ಅಂದ್ರೆ ಇಂದ್ರಿಯಾತೀತವಾದದನ್ನ ಕಂಡವನು ಅಂತ, ಇಂದ್ರಿಯಗಳಿಗೆ ಅತೀತವಾದದ್ದು ಅಂದ್ರೆ ಸೂಕ್ಷ್ಮವಾಗಿ ವಿಷಯಗಳನ್ನ ಗಮನಿಸುವವನು ಅಥವಾ ಗ್ರಹಿಸುವವನು ಅಂತ ಕೂಡ ಅರ್ಥ ಆಗ್ತದೆ.
दुर्वारदुःखशमना जय धूम्रवर्ण सर्वाघदूरगुणबन्धुरशूर्पकर्ण स्वामी कुमारगुरवे दीक्षणा प्रवीणा देवा गणेश्वर विभो तव सुप्रभातम्।
ಅದು ಇಂದ್ರಿಯ ಗೋಚರವಲ್ಲ, ಇಂದ್ರಿಯಾತೀತವಾದಂಥದ್ದು, ಸೂಕ್ಷ್ಮವಾದಂಥದ್ದು. ಅದನ್ನ ಗ್ರಹಿಸುವಂಥವರಿಗೆ ಋಷಿಗಳು ಅಂತ ಹೇಳಿದರು. ಕವಿ ಕ್ರಾಂತದರ್ಶಿ, ಕವಿ ಅಂದ್ರೆ ಋಷಿ ಅಂತ ಅರ್ಥ.
दूर्वाङ्कुरार्चन प्रिया भवभीतिदूरा सर्वागमोदिविनुता समरैकशूरा पर्वेन्दुगर्वहरणा गिरिजाकुमारा देवा गणेश्वर विभो तव सुप्रभातम्।
ಅವುಗಳಲ್ಲಿ ಅವನು ಕವಿಗಳಲ್ಲಿ ಅತ್ಯುತ್ತಮ, ಅಂದ್ರೆ ಋಷಿಗಳಲ್ಲಿ ಅತ್ಯುತ್ತಮ, ಅತ್ಯಂತ ಶ್ರೇಷ್ಠವಾದ ಅನ್ನವನ್ನ ಅಮಿತವಾಗಿ ಉಳ್ಳವನು ಅಂತ.
दूर्वाङ्कुरार्चनप्रिया भवभीतिदूरा सर्वागमादिविनुता समरैकशूरा रक्तेन्दुगर्वहरणा गिरिजाकुमारा देवा गणेश्वर विभो तव सुप्रभातम्।
ಬ್ರಹ್ಮಣ ಬ್ರಹ್ಮಣಸ್ಪತಿ, ಜ್ಯೇಷ್ಠರಲ್ಲಿ ಜ್ಯೇಷ್ಠನು, ಮಂತ್ರಗಳಿಗೆ ಅಧಿಪತಿಯೂ ಆದ ನಿನ್ನನ್ನು ಆಹ್ವಾನಿಸುತ್ತಿದ್ದೇವೆ. ಹವಾಮಹೆ ಅಂದರೆ ನಿನಗೆ ಆಹ್ವಾನಿಸ್ತಾ ಇದ್ದೇವೆ. ನಮ್ಮ ಈ ಸ್ತುತಿಗಳನ್ನ ಆಲಿಸುತ್ತ ನಮ್ಮನ್ನ ರಕ್ಷಿಸು ಮತ್ತು ಬೇಕಾಗುವ ಎಲ್ಲ ವ್ಯವಸ್ಥೆಗಳಿಂದ ಕೂಡಿದವನಾಗಿ ನಮ್ಮ ಪೂಜಾಗೃಹಕ್ಕೆ ಬಂದು ನೀನು ಆಸೀನನಾಗುವಂತ ಈ ಮಾ ಈ ಪ್ರಾರ್ಥನೆಯ ಅರ್ಥ.
जम्बूफलेष्ट शशिबिम्बविभूषमूर्धा रम्भेक्षुप्रीतश्रुतपालकृपाविभूषा हेरम्बमोदकप्रिया भुवनैकपोषा देवा गणेश्वर विभो तव सुप्रभातम्। श्रीमन्मधूरु शिवमन्दिरकुड्यवास कुम्भासि क्षेत्रसुविराजितभक्तपोष कल्याणपट्टणविराजितबृहत्स्वरूपा देवा गणेश्वर विभो तव सुप्रभातम्।
ಹಾಗಾಗಿ ಪ್ರಾರಂಭದಲ್ಲಿ ನಾವು ಮುಂದೆ ಏನು ಯಾವ್ಯಾವ ಪಾರಾಯಣಗಳು ಮಾಡ್ತೇವೋ, ಯಾವ ಶ್ಲೋಕಗಳನ್ನು ಹೇಳ್ತೇವೋ ಅದಕ್ಕೆಲ್ಲ ಫಲದಾತರು ಕೂಡ ಅವನೇ ಅಂತ. ಅವನು ನಮಗೆ ಉತ್ತಮವಾದ ಫಲವನ್ನು ಕೊಡಲಿ ಅಂತ ಪುರಂದರದಾಸರು ಕೂಡ ಹಾಡಿನಲ್ಲಿ ಹೇಳಿದ್ದಾರೆ.
श्रीमन्मधूर शिवमन्दिरकुड्यवास कुम्भासि क्षेत्रसुविराजितभक्तपोष कल्याणपट्टणविराजितबृहत्स्वरूपा देवा गणेश्वर विभो तव सुप्रभातम्।
ಗಜವದನ ಬೇಡುವೆ ಗೌರಿ ತನಯ, ಆ ಹಾಡಿನಲ್ಲಿ ಬಹಳ ಸುಂದರವಾಗಿ ಅವರು ಹೇಳ್ತಾರೆ. ಆ ಪುರಂದರ ವಿಠಲನ್ನ ನಿರುತ ನೆನೆಯುವಂತೆ ವರದಯ ಮಾಡು ಅಂತ. ಅಂದ್ರೆ ಗಣಪತಿಯಲ್ಲಿ ಅವರು ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ, ತಮ್ಮ ಇಷ್ಟ ದೇವರಾದಂಥ ಪುರಂದರ ವಿಠಲನ್ನ ನಿರಂತರ ನೆನೆಯುವಂತೆ ನನಗೆ ವರ ಕೊಡುವಂತ.
श्रीसामवेदप्रिय सामज दिव्यशीर्षा व्यासोक्तभारतकथारचना समर्था सम्प्रार्थिताखिल जनावनलिम्बकुक्षे देवा गणेश्वर विभो तव सुप्रभातम्।
ಹಾಗೆ ತುಳಸಿದಾಸರು ಕೂಡ ರಾಮನ್ ನೆನೆಯುವಂತೆ ನನಗೆ ವರ ಕೊಡುವಂತ ಗಣೇಶನನ್ನು ಪೂಜಿಸ್ತಾರೆ. ಹಾಗಾಗಿ ನಮ್ಮ ದಾಸ ಪರಂಪರೆಯಲ್ಲಿ ಎಲ್ಲ ದಾಸರು ಕೂಡ ಗಣೇಶನ ಸ್ತುತಿಯನ್ನ ಮಾಡಿದ್ದಾರೆ.
श्रीह्रस्वग्रीवघनकुञ्जरदैत्यभङ्गा अक्षोभ्य दिव्यबलशोभितसुप्रदीपा विश्वदृशे धृतिमते चिरब्रह्मचारी देवा गणेश्वर विभो तव सुप्रभातम्।
ಶಂಕರಾಚಾರ್ಯರು ಗಣೇಶ ಆ, ಸ್ತುತಿಯನ್ನ ರಚನೆ ಮಾಡಿದ್ದಾರೆ. ಅವೆಲ್ಲವನ್ನ ಅದರಲ್ಲಿ ಅವರು ಪರಬ್ರಹ್ಮ ಅಂತಲೇ ಗಣಪತಿಯನ್ನ ಹೇ ಸ್ತುತಿಸಿದ್ದಾರೆ. ಹೀಗೆ ಗಣಪತಿಯ ಆ ಕಲ್ಪನೆ ನಮಗೆ ಎಲ್ಲಿಂದ ಪ್ರಾರಂಭ ಆಯಿತು ಅಂತಂದ್ರೆ ಅದು ಋಗ್ವೇದದಿಂದಲೇ ಅದರಲ್ಲಿ ಆ ಪ್ರಸ್ತಾಪವನ್ನ ಮಾಡಲಾಗಿದೆ.
श्रीह्रस्वग्रीवघनकुञ्जरदैत्यभङ्गा अक्षोभ्य दिव्यबलशोभितसुप्रदीपा विश्वदृशे धृतिमते चिरब्रह्मचारी देवा गणेश्वर विभो तव सुप्रभातम्।
ಇನ್ನು ಪೌರಾಣಿಕವಾಗಿ ನಾವು ಈಗ ಪೂಜೆ ಮಾಡಿರ್ತ ಮಾಡುವಂತ ಗಣಪತಿ ಅಂದ್ರೆ ಗೌರಿಯ ಶರೀರದಿಂದ ಉದ್ಭವ ಆದವನು ಅಂತ, ಆದ್ದರಿಂದ ಗೌರಿ ಸುತ ಅಂತ.
हे पञ्चवक्त्र सकलामरपूजिताङ्ग्रे हे अग्रगण्य प्रथमार्चित विश्वनेता चामीकराभशुभदेह प्रमोददाता देवा गणेश्वर विभो तव सुप्रभातम्।
ಬಹಳ ಜನರಿಗೆ ಇದೊಂದು ಇವತ್ತು ಆ ಪ್ರಶ್ನಾರ್ಹ ಮತ್ತು ವಿಚಾರ ವಿಮರ್ಶೆಗಳಿಗೆ ಒಳಪಟ್ಟಿರ್ತಕ್ಕಂಥ ಜನ ಆ ಅದೇ ಹಾಗೆ ಅದೇ ಹಾಗೆ ಪಾರ್ವತಿ ಮಣ್ಣಿನಿಂದ ದೇಹದಲ್ಲಿ ಅಷ್ಟೊಂದು ಮಣ್ಣಿತ್ತ, ಹೀಗೆಲ್ಲ ಪ್ರಶ್ನೆಗಳನ್ನ ಹೇಳ್ತಾ ಇದ್ದಾರೆ.
अव्यक्तरूप सकलागमसन्नुताङ्गा जम्बूकपित्थपनसप्रिय भक्तसङ्गा गम्भीर दिव्यनिनदाश्रितशोकभङ्गा देवा गणेश्वर विभो तव सुप्रभातम्।
ಭಾರತೀಯ ಪರಂಪರೆಯಲ್ಲಿ ಆಗಲಿ ಯಾವುದೇ ಧರ್ಮದ ಆ, ಪರಂಪರೆಯಲ್ಲಿ ಮೈಥಾಲಜಿ ಅಂತ ಪೌರಾಣಿಕವಾಗಿ ಒಂದು ಆ, ಕಥೆಗಳು ಇರ್ತವೆ.
अव्यक्तरूप सकलागमसन्नुताङ्गा जम्बूकपित्थपनसप्रिय भक्तसङ्गा गम्भीर दिव्यनिनदाश्रितशोकभङ्गा देवा गणेश्वर विभो तव सुप्रभातम्।
ಆದರೆ ಅದರ ಹಿಂದೆ ಅವು ಏನಂತಂದ್ರೆ ಸಾಂಕೇತಿಕ, ಅದರ ಹಿಂದೆ ಒಂದು ತತ್ವ ಅಂತ ಇರ್ತದೆ. ಹಾಗೆ ಗಣೇಶನ ತತ್ವ ಅಂತ ಇದೆ. ಮೂಲಾಧಾರೆ ಸ್ಥಿತೋಸಿ ನಿತ್ಯಂ ಅಂತ ಅವನನ್ನು ಸ್ತುತಿಸಲಾಗಿದೆ.
विघ्नेश्वरेति शुभदेति दयामयेति सद्भक्तलोकवरदेति गजाननेति ध्यायन्ति देव तव भक्तजनाः सभक्त्या देवा गणेश्वर विभो तव सुप्रभातम्।
ಅಂದ್ರೆ ಮೂಲಾಧಾರದಲ್ಲಿ ಅವನು ಸ್ಥಿತನಾಗಿರತಕ್ಕಂಥವನು. ಆದ್ದರಿಂದ ಈ ಭೂಮಿಯನ್ನು ಕೂಡ ಮೂಲಾಧಾರ ತತ್ವಕ್ಕೆ ಸಾಂಕೇತಿಕವಾಗಿ ಬಳಸ್ತಾರೆ ಮೂಲಾಧಾರವನ್ನು. ಹಾಗಾಗಿ ನಾವು ಬರೀ ಗಣೇಶನ ಶರೀರ ಅಷ್ಟೇ ಯಾಕೆ, ಪ್ರತಿಯೊಬ್ಬರ ಶರೀರವು ಕೂಡ ಮಣ್ಣಿನಿಂದೇ ಆಗಿದೆ.
विशुद्धा लोकैकरक्षश्रुतपक्षविपक्षशिक्षा देवा गणेश्वर विभो तव सुप्रभातम्।
ದಾಸರು ಹೇಳಿದ್ದಾರೆ, ಶರಣರು ಹೇಳಿದ್ದಾರೆ ಅಂದರೆ ಮಣ್ಣಿಂದ ಕಾಯ, ಮಣ್ಣಿಂದ ಮಣ್ಣಿಂದ ಮಣ್ಣಿನೇ ಹೋಗುತ್ತೆ ಅಂತ. ಹಾಗಾಗಿ ಎಲ್ಲರ ಶರೀರವೂ ಕೂಡ ಮಣ್ಣಿಂದೇ ಆಗಿದೆ. ನಾವು ಗಣೇಶನ ಶರೀರ ಮಣ್ಣಿನಿಂದ ಆಗಿದೆ ಅಂತ ಕತೆ ಹೇಳಿದಾಗ ಕುಹಕವಾಡುವಂಥವರು ಹಾಗಾಡ್ತಾರೆ.
त्वद्दिव्यमङ्गलस्वरूपविलोकनार्थं द्वारे वसन्ति तव भक्तगणाः विशुद्धाः लोकैकरक्षश्रुतपक्षविपक्षशिक्षा देवा गणेश्वर विभो तव सुप्रभातम्।
ಆದರೆ ತಾತ್ವಿಕ ಹಿನ್ನೆಲೆಯನ್ನ, ಅದರ ಹಿನ್ನೆಲೆಯನ್ನ ನಾವು ಗ್ರಹಿಸಬೇಕು. ಅಂದರೆ ಭೂಮಿ ತಾಯಿ ಪಾರ್ವತಿ ಅಂದರೆ ಭೂಮಿ, ಅವಳ ಶರೀರದಿಂದ ಎಲ್ಲರೂ ಕೂಡ ಹಾಗೇನೆ ಹುಟ್ಟಿರ್ತಕ್ಕಂಥದ್ದು ಮತ್ತು ನೀರಿನಲ್ಲಿ ವಿಸರ್ಜನೆ ಮಾಡುವಂಥದ್ದು.
ब्रह्मासि त्वं जगदिदं सकलं त्वमेव धर्तासि त्वं गणपते प्रणवं त्वमेव आत्मासि त्वं त्वमसि शक्तित्रयात्मकं च देवा गणेश्वर विभो तव सुप्रभातम्।
ಹಾಗೆ ಅದು ಪ್ರಕೃತಿ ದತ್ತವಾಗಿ ಯಾ ಹೇಗೆ ಹೋಗಬೇಕು ಹಾಗೆ ವಿಸರ್ಜನೆ ಮಾಡುವಂಥದ್ದು. ಆದ್ದರಿಂದ ನಾವು ಹೊರಗಿನ ಆಚರಣೆಗಳನ್ನಷ್ಟೇ ಗಮನಿಸದೆ ಹಿನ್ನೆಲೆ ಇರ್ತಕ್ಕಂಥ ಅರ್ಥ ಅರ್ಥವನ್ನ ನಾವು ಗಮನಿಸಬೇಕು.
ब्रह्मासि त्वं जगदिदं सकलं त्वमेव धर्तासि त्वं गणपते प्रणवं त्वमेव आत्मासि त्वं त्वमसि शक्तित्रयात्मकं च देवा Ganeshwar विभो तव सुप्रभातम्।
ಸ್ವಾಮಿ ವಿವೇಕಾನಂದ ಹೇಳಿದಂತೆ, anything that western origin first verify then accept ಅಂತ. Anything that Indian origin first accept and then if necessary
Shri Vasudev परिपूजितदिव्यपादा श्रीरामचन्द्र परिसेवितभव्यरूपा श्रीसाम्बमूर्तिपरिप्रार्थितरोगनाशा देवा गणेश्वर विभो तव सुप्रभातम्।
verify it ಅಂತ. ಹಾಗಾಗಿ ನಾವು ಭಾರತೀಯವಾದದ್ದನ್ನು ಯಾವುದೇ ಇರಲಿ ಮೊದಲು ನಂಬಬೇಕು, ಆಮೇಲೆ ಅದರ ತಾತ್ವಿಕ ಹಿನ್ನೆಲೆಯನ್ನು ಕಂಡುಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ಹಾಗೆ ಇವತ್ತು ಗಣೇಶನ ಪೂಜೆ ಮಾಡುವಂಥವ್ರ ಸಂಖ್ಯೆ ತುಂಬ ಇದೆ.
श्रीवासुदेव परिपूजितदिव्यपादा श्रीरामचन्द्र परिसेवितभव्यरूपा श्रीसाम्बमूर्तिपरिप्रार्थितरोगनाशा देवा गणेश्वर विभो तव सुप्रभातम्।
ಹಾಗೆ ಅವನ ಆಶೀರ್ವಾದ ಕೂಡ ಅವರವರ ಶ್ರದ್ಧೆಗೆ ಅನುಸಾರವಾಗಿ ಅವನು ಕೊಡ್ತಾನೆ. ಅವನು ಬುದ್ಧಿದಾ ಬುದ್ಧಿಯನ್ನು ಕೊಡುವವನು ಮತ್ತು ಸಿದ್ಧಿಯನ್ನು ಕೊಡುವಂಥವನು, ಜೊತೆಗೆ ವಿಘ್ನಗಳನ್ನು ನಿವಾರಣೆ ಮಾಡುವಂಥವನು.
श्रीधर्मराय निरतार्चितमङ्गलाङ्गा साम्राज्यभाग्यबलदानतपापभङ्गा विद्या गणेश परिपोषित भक्तसङ्गा देवा गणेश्वर विभो तव सुप्रभातम्।
ಈ ಒಂದು ಭಾವನೆಯಿಂದ, ನಂಬಿಕೆಯಿಂದ ಎಲ್ಲರೂ ಅವನನ್ನು ಆರಾಧಿಸ್ತಾರೆ. ಹಾಗೆ ಆರಾಧಿಸುವುದರಿಂದ ಅವರವರು ಸಂಕಷ್ಟಗಳಿಂದ ಕೂಡ ಪಾರಾಗಿದ್ದಾರೆ. ಹೊರಗಿನ ನಾವು ಯಾವುದೇ ದೇವರಾಗಿರ್ಬೋದು, ಅದರ ಹಿನ್ನೆಲೆಯನ್ನು ಅರ್ಥ ಮಾಡಿಕೊಂಡು ಪೂಜಿಸಿದಾಗ ನಮ್ಮ ಶ್ರದ್ಧೆ ಬಲವಾಗುತ್ತೆ.
त्वयि मातुराजय मदोत्कटप्राज्ञरूपा विघ्नान्तका विजयकारक विश्ववन्द्या वन्दे पुराणपुरुषा भवदुःखनाशा देवा गणेश्वर विभो तव सुप्रभातम्।
ಹಾಗೆ ನಮ್ಮೆಲ್ಲರ ಶ್ರದ್ಧೆ ಬಲವಾಗಲಿ. ವಿಘ್ನ ನಿವಾರಕನಾದ ಗಣಪತಿ ನಮ್ಮ ರಾಷ್ಟ್ರಕ್ಕೆ ಒದಗಿರ್ತಕ್ಕಂಥ ಸಂಕಷ್ಟಗಳನ್ನು ನಿವಾರಣೆ ಮಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಳ್ಳೋಣ.
द्वयि मातुराजय मदोत्कट।